ಇವತ್ತಿನ ದಿವಸ ಶುಭ ಸ್ವೀಕಾರ ಹದಿಮೂರನೇ ದಿವಸ ಅಂತ ಹೇಳ್ತಾರೆ, ವೈಕುಂಠ ಸಮಾರಾಧನೆ ಅಂತ. ಯಾವ ಒಂದು ತಮ್ಮ ತೀರ್ಥರೂಪರಾದಂತಹ ತಂದೆಯವರನ್ನು ಉದ್ದೇಶಿಸಿ ಮರಣವಾದಂತಹ ಪ್ರಥಮ ದಿನದಿಂದ ಆರಂಭಗೊಂಡು ಹನ್ನೆರಡನೇ ದಿನದ ಸಪಿಂಡೀಕರಣದ ತನಕ, ಸಪಿಂಡೀಕರಣ ಸೋದುಗುಂಬ ಶ್ರಾದ್ದದ ತನಕ ಯಾವ ಒಂದು ಅಂತ್ಯೇಷ್ಟಿ ಅನ್ನುವಂತಹ ಸಂಸ್ಕಾರ ಮಾಡಿದ್ದಾರೆ, ಅದರ ಬಗ್ಗೆ ಅಲ್ಲಲ್ಲೇ ವಿವರಣೆ ಕೊಟ್ಟಿದ್ದೇವೆ ಅವರಿಗೆ. ಆದರೂ ಇಂತಹ ಒಂದು ಸಭೆ ಸೇರಿದಾಗ ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಅನುಕೂಲ ಅನಿಸುತ್ತೆ. ಸುಮ್ಮನೆ ಏನೋ ಪುರೋಹಿತರು ಬಂದರು, ಮಂತ್ರ ಹೇಳಿದ್ರು, ಒಂದಿಷ್ಟು ಪಿಂಡ ಇಡಿಸಿದ್ರು, ಒಂದಿಷ್ಟು ಏನೋ ಮಾಡಿಸಿದ್ರು, ದಾನ ಕೊಟ್ಟರು, ದಕ್ಷಿಣೆ ಕೊಟ್ಟರು, ತೊಗೊಂಡು ಟಾಟಾ ಬಾಯ್ ಬಾಯ್ ಹೇಳೋದ್ರು ಅನ್ನುವಂತಹ ಭಾವನೆಗಿಂತ ಏನು ಮಾಡ್ತಾ ಇದ್ದೇವೆ ಹಾಗೂ ನಮ್ಮ ಸಂಪ್ರದಾಯದಲ್ಲಿ ಏನು ಮಾಡಬೇಕು, ಯಾವ ರೀತಿ ಮಾಡ್ತಾ ಇದ್ದೇವೆ ಅನ್ನೋದನ್ನು ತಿಳಿದುಕೊಂಡು ಮಾಡಿದರೆ ಅದು ಇನ್ನೂ ಬಹಳ ಶ್ರೇಯಸ್ಕರವಾಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಅಂತ್ಯೇಷ್ಟಿಯಲ್ಲಿ ಮೂರು ವಿಧವಾದಂತಹ ಅಂತ್ಯೇಷ್ಟಿಗಳಿದೆ. ಒಂದು ಬ್ರಹ್ಮಮೇಧ, ಎರಡನೇದು ಪಿತೃಮೇಧ, ಮೂರನೇದು ಅಂತ್ಯೇಷ್ಟಿ ಅಂತ ಈ ರೀತಿಯಾದಂತಹ ಮೂರು ವಿಧವಾದಂಥದ್ದು. ಇದರಲ್ಲಿ ಬ್ರಹ್ಮಮೇಧ ಅನ್ನುವಂಥದ್ದು ಯಾರಿಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ ಬ್ರಾಹ್ಮಣರು ಶ್ರೌತ ಸ್ಮಾರ್ತಗಳನ್ನು ಅಧ್ಯಯನ ಮಾಡಿ ಸಮಸ್ತ ವೇದಾಧ್ಯಯನ ಸಂಪನ್ನರಾಗಿ ಆ ಔಪಾಸನಾಜ್ಞೆ ಇಟ್ಕೊಂಡು ನಿತ್ಯ ಉಪಾಸನ ಮಾಡಿಕೊಂಡಿರ್ತಾರೆ, ಅಂತಹ ಬ್ರಾಹ್ಮಣರು ಆ ಶರೀರವನ್ನು ಬಿಟ್ಟು ಹೋದಾಗ ಅವರಿಗೆ ಬ್ರಹ್ಮಮೇಧ ಅನ್ನುವಂತಹ ಸಂಸ್ಕಾರ. ಹಾಗೂ ಇನ್ನು ಅಗ್ನ್ಯಾಧಾನವನ್ನು ಮಾಡಿ ದೊಡ್ಡ ದೊಡ್ಡ ಯಜ್ಞಯಾಗಾದಿಗಳು, ಸೋಮಯಾಗ, ವಾಜಪೇಯ, ಮಹಾಗ್ನಿಚಯನ ಇತ್ಯಾದಿಗಳು ಹಾಗೂ ಚಾತುರ್ಮಾಸ್ಯಷ್ಟಿ ಇತ್ಯಾದಂತಹ ಯಾವ ಯಾವ ಶ್ರೌತ ಯಜ್ಞಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಅಂಥವರು ಹೋದಾಗ ಅವರಿಗೆ ಅಂತ್ಯೇಷ್ಟಿ ಅನ್ನುವಂತಹ ಒಂದು ಸಂಸ್ಕಾರ. ಹಾಗೂ ಸಾಮಾನ್ಯರಿಗೆ ಬ್ರಾಹ್ಮಣರಾಗಿ ಹುಟ್ಟಿದ್ದೇವೆ, ಒಂದು ದೇವತಾರ್ಚನೆ ಸಂಧ್ಯಾವಂದನೆ ತಕ್ಕ ಮಟ್ಟಿನ ಒಂದು ಸಂಸ್ಕಾರವನ್ನು ಮಾಡ್ಕೊಂಡಿದ್ದೇವೆ ಅನ್ನುವಂಥವರಿಗೆ ಪಿತೃಮೇಧ ಅನ್ನೋದು ಸಾಮಾನ್ಯ ನಿಯಮವಾಗಿ ಹೇಳಿರುವಂಥದ್ದು ಪಿತೃಮೇಧ. ಈ ನಮ್ಮ ಈ ಕಡೆ ಪ್ರಾಂತ್ಯಗಳಲ್ಲಿ ಪಿತೃಮೇಧ ಹಾಗೂ ಬ್ರಹ್ಮಮೇಧ ಎರಡು ಸೇರ್ಕೊಂಡು ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಹೆಮ್ಮೆ ಪಟ್ಕೊಳ್ಬೇಕು ನಾವು. ನಮ್ಮ ಹಿಂದಿನವರು ಬಹಳ ದೊಡ್ಡ ವಿದ್ವಾಂಸರುಗಳು ಆಗಿದ್ದರು ಹಾಗೂ ಅಷ್ಟೇ ಸ್ಮಾರ್ತಾಗ್ನಿಗಳಲ್ಲೂ ಬಹಳ ವಿಶೇಷವಾದಂತಹ ಗತಿಯುಳ್ಳವರಾಗಿದ್ದರು. ಹಾಗಾಗಿ ನಮ್ಮ ಪರಂಪರೆಯನ್ನು ನೋಡಿದರೆ ನಮ್ಮಲ್ಲಿ ಶ್ರೌತ ಹಾಗೂ ಸ್ಮಾರ್ತ ಹಾಗೂ ವೇದಾಧ್ಯಯನ ಸಂಪನ್ನರಾಗಿ ಈ ಎಲ್ಲ ಸ್ಮಾರ್ತ ಕರ್ಮಗಳನ್ನು ಶ್ರೌತ ಕರ್ಮಗಳನ್ನು ಅಳವಡಿಸ್ಕೊಂಡಂತಹ ಬ್ರಾಹ್ಮಣರು ಬಹಳ ಹೆಚ್ಚಾಗಿದ್ದಿದ್ದರಿಂದ ಬ್ರಹ್ಮಮೇಧವೂ ಪಿತೃಮೇಧವೂ ಸೇರಿಸ್ಕೊಂಡು ನಮ್ಮಲ್ಲಿ ಕರ್ಮಗಳು ಉಂಟಾಗಿದೆ. ಅದು ಹೇಗೆ ಅಂತ ಹೇಳಿದ್ರೆ ನೋಡಿ, ಅಸ್ಥಿ ಸಂಚಯನ ದಿವಸ ವೇದಿಕಾರಾಧನೆಯನ್ನು ಮಾಡ್ತೇವೆ. ಆ ವೇದಿಕಾರಾಧನೆ ಮಾಡೋದು ಬ್ರಹ್ಮಮೇಧದಲ್ಲಿ ಹೇಳಿರುವಂತಹ ಸಂಸ್ಕಾರ. ಅದು ಮೂರು ಶಿಲೆಯನ್ನಿಟ್ಟು ತೆಂಗಿನ ಹೊಂಬಾಳೆ ತಂದು ಅದರಿಂದ ಮಾಡುವಂಥದ್ದೆಲ್ಲ ಅಲ್ಲಿ ಶಿಲೆ ಅದು ಹೇಳಿರುವಂಥದ್ದು.
ಹಾಗೆ ಹತ್ತನೇ ದಿವಸನೂ ಶಿಲೆ ಇಟ್ಟು ಮತ್ತೆ ವೇದಿಕಾರಾಧನೆ ಧರ್ಮೋದಕ ಹೇಳಿರುವಂಥದ್ದು ಬ್ರಹ್ಮಮೇಧ ಸಂಸ್ಕಾರದಲ್ಲಿ. ಪಿತೃಮೇಧ ಸಂಸ್ಕಾರದಲ್ಲಿ ಆ ರೀತಿ ಹೇಳಿಲ್ಲ, ಬರೀ ಹತ್ತನೇ ದಿವಸ ಪ್ರಭೂತ ಬಲಿ, ಮೂರನೇ ದಿವಸ ಸಂಚಯನದ ಸ್ಮಶಾನ ಬಲಿ ಅಷ್ಟೇ ಹೇಳಿರುವಂಥದ್ದು. ಈ ಕರ್ಮಗಳನ್ನೆಲ್ಲ ನೋಡಿದಾಗ ನಮ್ಮ ಹಿಂದಿನವರು ಕೂಡ ಮಹಾಮಹಿಮರು, ಅವರು ಇದನ್ನೆಲ್ಲ ತಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದವರು. ಕಾಲಾನುಕ್ರಮದಿಂದ ಹೊಟ್ಟೆಗೆ ಪೆಟ್ಟು ಬಿದ್ದ ನಂತರ ಯಾವ ಸಂಧ್ಯಾವಂದನೆ ಬಂತು, ಯಾವ ವೇದಾಧ್ಯಯನ ಬಂತು ಅನ್ನುವಂತಹ ಮಾತಾಗ್ಬಿಟ್ಟು ಮೊದಲು ಹೊಟ್ಟೆಗೆ ತುಂಬಿಕೊಂಡ್ರೆ ಇವಾಗ ವೇದಾಧ್ಯಯನ ಮಾಡೋಣ, ಸಂಧ್ಯಾವಂದನೆ ಮಾಡೋಣ, ದೇವ್ರ ಪೂಜೆ ಮಾಡೋಣ, ಪುನಸ್ಕಾರ ಮಾಡಿಸೋಣ ಅನ್ಸುತ್ತೆ. ಹೊಟ್ಟೆಗೆ ಹಿಟ್ಟಿಲ್ದಿದ್ದಾಗ ಹೊಟ್ಟೆಗೆ ಬೇಕಾದಂತಹ ವಿದ್ಯೆಯನ್ನು ಸಂಪಾದನೆ ಮಾಡೋಕ್ಕೆ ನೂರಾರು ಮಾರ್ಗ ಹುಡುಕ್ತಾ ಇರ್ತೇವೆ. ಆ ಒಂದು ಯಾವುದೋ ಒಂದು ಹೊಡೆತಕ್ಕೆ ಸಿಕ್ಕಿ ಎಷ್ಟೋ ಕರ್ಮಗಳು ನಮ್ಮಿಂದ ಬಿಟ್ಟು ಹೋಗಿರುವಂಥದ್ದು ಆಗಿದೆ ಈ ದಿವಸಗಳು. ಆದರೆ ಈ ಸಂಸ್ಕಾರಗಳನ್ನೆಲ್ಲ ಗುರುತಿಸಿದಾಗ ನಮಗೆ ಹೆಮ್ಮೆ ಆಗ್ತದೆ. ನಮ್ಮ ಹಿರಿಯರು ಬಹಳ ದೊಡ್ಡ ದೊಡ್ಡಂತಹ ಪಂಡಿತರಾಗಿದ್ದರು ಹಾಗೂ ಅಷ್ಟೇ ಒಳ್ಳೆ ಸಂಸ್ಕಾರಗಳನ್ನು ಉಳ್ಳವರಾಗಿದ್ದಂತ ನಮ್ಮ ಈಗಿನ ಸಂಸ್ಕಾರಗಳನ್ನು ಹಾಗೂ ನಮ್ಮ ಕರ್ಮಗಳನ್ನು ನೋಡಿದರೆ ಗೊತ್ತಾಗ್ತದೆ. ಅದರಲ್ಲಿ ವಿಶೇಷವಾಗಿ ಅಂತ್ಯೇಷ್ಟಿ ಈ ಒಂದು ಪಿತೃಮೇಧ ಕರ್ಮ ಅನ್ನುವಂಥದ್ದು ಸಂವತ್ಸರ ಪರ್ಯಂತ ಮಾಡುವಂತಹ ಒಂದು ಯಜ್ಞ. ಇನ್ನು ಯಾವ ಯಜ್ಞಗಳು ಕೂಡ ಹತ್ತು ದಿವಸ, ಹನ್ನೊಂದು ದಿವಸ, ಏಳು ದಿವಸ ಹೆಚ್ಚು ಅಂದ್ರೆ ಅಷ್ಟೇ. ಅಶ್ವಮೇಧ ಒಂದೇ ಒಂದು ವರ್ಷಕ್ಕೆ ಮಾಡುವಂಥದ್ದು, ಅದೊಂದೇ ಯಜ್ಞ ಒಂದು ವರ್ಷ ಮಾಡುವಂತಹ ಯಜ್ಞ. ಅದಕ್ಕೆ ಯಾರು ಸರಿಯಾಗಿ ತಮ್ಮ ತಂದೆ ತಾಯಿಗಳು ಗತಿಸಿದ ನಂತರ ವರ್ಷಗಳ ಕಾಲ ಪರ್ಯಂತ ಕಷ್ಟವೋ ಸುಖವೋ ಅವರು ಆ ಪಿತೃಯಜ್ಞವನ್ನು ಮಾಡ್ಕೊಂಡು ಬರ್ತಾರೋ, ಅಶ್ವಮೇಧವ ಒಂದು ಮಾಡಿದ್ರೆ ಯಾವ ಫಲ ಬರ್ತದೋ ಅದರ ಮೂರರಷ್ಟು ಫಲ ಒಂದು ಪಿತೃಮೇಧದಿಂದ ಸಿಗುತ್ತೆ ಅಂತ ವಿಶೇಷವಾಗಿ ಹೇಳಿರುವಂಥದ್ದು. ಏಕೆಂದರೆ ಪಿತೃಮೇಧ ಮಾಡಲಿಕ್ಕೂ ಅಷ್ಟೇ ಕಷ್ಟ ಉಂಟು, ಅಷ್ಟೇ ಅಡ್ಡಿ ಆತಂಕಗಳು ಬರುತ್ತೆ, ಅಷ್ಟೇ ಹಣ ಮತ್ತೊಂದು ಖರ್ಚಾಗುತ್ತೆ, ಅಷ್ಟೇ ಶ್ರಮ ಉಂಟು. ಯಾವುದೂ ಸುಲಭವಾಗಿ ಆಗುವಂಥದ್ದಲ್ಲ. ಯಾವುದೇ ಹಾಲು ಬುಕ್ ಮಾಡಿದ್ರು, ಬೇರೆಯವ್ರು ಯಾರೇ ಸಾಮಾನು ತೊಗೊಂಬಂದರು ಸಂಪಾದನೆ ಮಾಡಿ ತಂದು ಕೊಡುವಂತಹ ಹಣ ನಮ್ಮದೇ ಆದ್ದರಿಂದ ಅದನ್ನು ಮತ್ತೆ ದುಡಿಲಿಕ್ಕೆ ಬೇಕಾಗಿರೋಷ್ಟು ಅಷ್ಟು ಪ್ರಯತ್ನ ಹಾಕಬೇಕಾಗಿರೋದ್ರಿಂದ ಅಷ್ಟೇ ಕಷ್ಟ ಉಂಟು. ಅದಕ್ಕೋಸ್ಕರ ಅಶ್ವಮೇಧ ಫಲ ಈ ಪಿತೃಮೇಧಕ್ಕೆ ಇಟ್ಟಿರುವಂಥದ್ದು ಶಾಸ್ತ್ರದಲ್ಲಿ ವಿಶೇಷವಾಗಿರುವಂಥದ್ದು. ಹಾಗೂ ಮೊದಲನೇ ದಿವಸದಿಂದ ಪ್ರಾರಂಭ ಮಾಡ್ತೇವೆ. ಸತ್ತ ಯಾವ ಸಮಯದಲ್ಲಿ ಪ್ರಾಣ ಹೋಗುತ್ತೋ, ಯಾವ ದಿವಸದಲ್ಲಿ ಪ್ರಾಣ ಹೋಗುತ್ತದೆಯೋ ಆ ದಿವಸವೇ ಪ್ರಥಮ ಮಾಸಿಕವನ್ನು ಮಾಡಬೇಕು. ಹಾಗಾಗಿ ಒಂದು ಇಪ್ಪತ್ತೇಳನೇ ದಿವಸ ಆದಮೇಲೆ ಮೂವತ್ತನೇ ದಿವಸ ಬರೋದು ಎರಡನೇ ಮಾಸಿಕ ಆಗುತ್ತೆ ಹೊರತು ಮೊದಲನೇ ಮಾಸಿಕ ಆಗೋದಿಲ್ಲ. ಅವತ್ತು ಕಾರ್ಯಬಾಹುಲ್ಯ, ದಹನ ಆಗಬೇಕು ಹಾಗೂ ನಗ್ನ ಪ್ರಚ್ಛಾದನ ಶ್ರಾದ್ದಗಳಾಗಬೇಕು. ಅಷ್ಟೇ ಅಲ್ಲದೆ ಬೇರೆ ಬೇರೆ ನೋಡುವಂಥವ್ರು ದೂರದ ಊರಿಂದ ಬರಬೇಕು. ಕೆಲಸ ಕಾರ್ಯ ಮುಗಿಯೋ ತನಕ ಹೊಟ್ಟೆಗೊಂಚೂರು ಅನ್ನ ಇಲ್ಲ, ಆಹಾರ ಇಲ್ಲ, ನೀರಿಲ್ಲ, ತುಂಬ ಬಳಲಿಕೆ ಇಷ್ಟು ಆಗಿರುತ್ತೆ. ಅವತ್ತು ಮಾಡೋಕ್ಕಾಗಲ್ಲ. ಅದರಿಂದ ಹನ್ನೊಂದನೇ ದಿವಸ ಅದನ್ನು ಮಾಡುವಂಥದ್ದು ಏಕೋದ್ದಿಷ್ಟ ಶ್ರಾದ್ದ ಅಂಥೇಳಿ ಬ್ರಾಹ್ಮಣರನ್ನು ಆಮೇಲೆ ಒಬ್ಬ ಬ್ರಾಹ್ಮಣರಿಗೆ ಊಟ ಹಾಕುವಂಥದ್ದು ಅಗ್ನಿಯಲ್ಲಿ ಮಾಡಿ. ಆ ಮೊದಲನೇ ದಿವಸ ದಹನವಾದ ನಂತರ ಎರಡನೇ ದಿವಸ ಅವರಿಗೆ ಅಸ್ಥಿ ಸಂಚಯನ ಮಾಡ್ತೇವೆ. ಎರಡು ಅಥವಾ ಮೂರನೇ ದಿವಸ ಅಸ್ಥಿ ಸಂಚಯನ ಮಾಡ್ತೇವೆ. ಶಾಸ್ತ್ರದಲ್ಲಿ ಮೂರು ದಿವಸನೂ ಇದೆ.
ಮೊದಲನೇ ದಿವಸನೇ ದಹನವಾಗಿ ಮಧ್ಯಾಹ್ನದೊತ್ತಿಗೆ ಇದಾಗ್ಬಿಟ್ರೆ, ಸೂರ್ಯಾಸ್ತದೊಳಗೆ ಆಗ್ಬಿಟ್ರೆ ಅವತ್ತೇ ಬೇಕಾದ್ರೆ ಅಸ್ಥಿ ಸಂಚಯನ ಮಾಡಿ ಅಂತಲೂ ಹೇಳಿದ್ದಾರೆ. ಇಲ್ಲ ನಮ್ಮಲ್ಲೆಲ್ಲ ಸಂಪ್ರದಾಯ ಮರುಕೊಳ್ಳಿ ಅಂತ ಒಂದು ಮಾಡ್ತಾರೆ, ಇಲ್ಲ ಮಾರನೇ ದಿವಸ ಅಸ್ಥಿ ಸಂಚಯನವನ್ನು ಮಾಡ್ತಾರೆ. ಅಲ್ಲಿ ಹೋಮ ಉಂಟು ಯಜುರ್ವೇದಿಗಳಿಗೆ, ಋಗ್ವೇದಿಗಳಿಗೆ ಯಾವತ್ತು ಹೋಮ ಇಲ್ಲ, ಯಜುರ್ವೇದಿಗಳಿಗೆ ಯಾವತ್ತು ಅಸ್ಥಿ ಸಂಚಯನ ದಿವಸ ಹೋಮ ಮಾಡಿಬಿಟ್ಟು ಅಸ್ಥಿಗಳನ್ನೆಲ್ಲ ಒಂದು ಮಣ್ಣಿನ ಭಾಂಡದಲ್ಲಿ ಹಾಕ್ಕೊಂಡು ಅಲ್ಲಿ ಮತ್ತೆ ವೇದಿಕಾರಾಧನೆಯನ್ನು ಮಾಡಿ ಜೀವಂತವಾದಂತಹ ನದಿಯಲ್ಲಿ ಹೋಗಿ ಅದನ್ನು ವಿಸರ್ಜನೆ ಮಾಡಬೇಕು. ಜೀವಂತವಾದಂತಹ ನದಿ ಅಂದರೆ ಏನರ್ಥ ಅಂತ ಹೇಳಿದ್ರೆ, ಯಾವ ನದಿ ಸಮುದ್ರಗಾಮಿ ಆಗುತ್ತೋ ಆ ನದಿಗೆ ಜೀವಂತವಾದಂತಹ ನದಿ. ಇದಕ್ಕೆ ನಮಗೆ ನಿರ್ದೇಶನ ಏನಂತ ಹೇಳಿದ್ರೆ ರಾಮಾಯಣದಲ್ಲಿ ಬರುತ್ತೆ. ಆ ಸಗರನ ಪುತ್ರನ ಅರವತ್ತು ಸಾವಿರ ಮಕ್ಕಳುಗಳೆಲ್ಲ ಆ ಮಹರ್ಷಿಯಾದಂತಹ ಕಪಿಲ ಮಹರ್ಷಿಗಳಿಂದ ಅವರ ಕೋಪಾಗ್ನಿಯಲ್ಲಿ ದಗ್ಧರಾಗಿ ಭಸ್ಮೀಕೃತರಾದಾಗ ಅಲ್ಲಿ ಅವನ ಮುಂದಿನ ತಲೆಮಾರನ್ನು ಸಗರ ಅವರಿಗೆಲ್ಲ ನಿರ್ವಾಪೋದಕ ಅಂದರೆ ತಿಲಾಂಜಲಿ ಮಾಡೋಕ್ಕೆ ಅವರಿಗೆಲ್ಲ ಗತಿಸಿ ಅಪರ ಕಾರ್ಯಗಳನ್ನು ಮಾಡ್ತೇನೆ, ಅದಕ್ಕೆಲ್ಲ ತಿಲಾಂಜಲಿ ಕೊಡೋಕ್ಕೆ ಹೋಗ್ತೇನೆ ಅಂದಾಗ ಗರುಡ ಹೇಳ್ತಾನೆ, ನೋಡಪ್ಪ ಅವರೆಲ್ಲ ಹೋಗಿರುವಂಥದ್ದು ಮಹರ್ಷಿಯ ವಿಶೇಷವಾದಂತಹ ಕೋಪಾಗ್ನಿಯಿಂದ ಹೋಗಿರುವಂಥದ್ದು, ಸಾಧಾರಣವಾದಂತಹ ಈ ಜಲಗಳನ್ನು ತಗೊಂಡು ಅವರಿಗೆ ತಿಲತರ್ಪಣ ಮಾಡಿದರೆ ಅವ್ರಿಗೆ ಮುಕ್ತಿಯಾಗೋದಿಲ್ಲ, ಅವ್ರ ಪ್ರೇತತ್ವ ಹಾಗೇ ಇರುತ್ತೆ. ದೇವಲೋಕದಲ್ಲಿ ಗಂಗೆ ಇದ್ದಾಳೆ, ಅವಳನ್ನು ಏನಾದ್ರು ನೀನು ಕರ್ಕೊಂಬಂದು ಅವರಿಗೆ ನಿರ್ ತಿಲ ನಿರ್ವ ತಿಲೋದಕ ಮಾಡಿದರೆ ಅವಾಗ ಅವರಿಗೆ ಸಂಪೂರ್ಣವಾಗಿ ಮುಕ್ತಿಯಾಗತ್ತೆ ಅಂತ ಹೇಳ್ತಾರೆ. ಅಲ್ಲಿಂದ ನಾಲ್ಕು ತಲೆಮಾರ ತನಕ ಭಗೀರಥ ಪ್ರಯತ್ನ ಅಂತ ಹೇಳ್ತಾರೆ ನೋಡಿ. ನಾಲ್ಕು ತಲೆಮಾರಿನ ತನಕ ಗಂಗೆ ತರಕ್ಕೆ ತಪಸ್ಸು ನಡೆಯುತ್ತೆ. ಕೊನೆಯದಾಗಿ ನಾಲ್ಕನೇ ತಲೆಮಾರನ್ನಾದಂತಹ ಭಗೀರಥ ಅವನು ತಪಸ್ಸು ಮಾಡಿ ಬ್ರಹ್ಮನನ್ನು ಒಲಿಸ್ಕೊಂಡು ಮತ್ತೆ ತಪಸ್ಸು ಮಾಡಿ, ನೋಡಪ್ಪ ನಾನೇನೋ ತಥಾಸ್ತು ಅಂತೀನಿ, ಗಂಗೆ ಭೂಮಿಗೆ ಬಿದ್ದರೆ ಭೂಮಿ ನಾಲ್ಕು ಭಾಗ ಹಾಗೂ ಹೋಳಾಗೋಗುತ್ತೆ, ಅದನ್ನು ತಡ್ಕೊಳ್ಳೋಕ್ಕೆ ಭೂಮಿಗೆ ಶಕ್ತಿ ಇಲ್ಲಪ್ಪ, ಆದರೆ ನಾಣ್ಯಂ ಪಶ್ಯಾಮಿ ಶೂಲಿನಃ, ಅವಳನ್ನು ತಡೆಯೋಕ್ಕಾಗದು ಅಂದರೆ ಈಶ್ವರ ಒಬ್ಬನೇ, ಅವನು ನಿನ್ನ ತಪಸ್ಸು ಮಾಡುವ ಮತ್ತೆ ಪಾಪ ಒಂದು ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಈಶ್ವರ ಆಯಿತು, ಅವಳು ಬಂದು ಅವಳು ಬಂದರೆ ನಾನು ತಡಿತೀನಿ ಅಂತಾನೆ. ಹೇಗೆ ತಡಿತೀನಿ ಅಂದರೆ ನನ್ನ ತಲೆ ಮೇಲೆ ಬಿದ್ದು ಅವಳನ್ನು ಏಳು ವಿಭಾಗವಾಗಿ ನಾನು ಕಾಲಿ ಕರಾಲಿ ಅಂತ ಏನೋ ಒಂದು ಗಂಗೆ ಅಂತ ಹಾಗೆ ಹ್ರಾದಿನಿ ತಟಿನಿ ಅಂತೆಲ್ಲ ಬರುತ್ತೆ, ಏಳು ವಿಧವಾದಂಥದ್ದು, ಅಲ್ಲಿಂದ ಬಿಡ್ತೀನಿ ಅಂತ ಹೇಳ್ತಾನೆ. ಆವಾಗ ಗಂಗೆಗೆ ಶಿವ ನನ್ನನ್ನೆಲ್ಲಿ ತಡ್ಕೊಳ್ತಾನೆ, ತಲೆ ನಾಲ್ಕು ಹೋಳಾಗುತ್ತೆ ಅಂತೇಳಿ ಗಂಗೆ. ಈ ಗಂಗೆಯ ಗರ್ವವನ್ನು ತಿಳ್ಕೊಂಡಂತಹ ಶಿವ ಗಂಗೆ ದೇವಲೋಕದಿಂದ ಗಂಗೆಯನ್ನು ಒಲಿಸ್ಕೊಂಡು ತಪಸ್ ಮಾಡಿ ಗಂಗೆಯನ್ನು ಒಲಿಸ್ಕೊಂಡು ಆಯಿತು ಭೂಲೋಕಕ್ಕೆ ಬಾ ಅಂತ ಹೇಳಿದಾಗ ಮೊದಲು ಶಿವನ ತಲೆ ಮೇಲೆ ಬೀಳಬೇಕಾದ್ರೆ ದೊಡ್ಡ ದೊಡ್ಡ ಮೊಸಳೆಗಳು, ಆಮೆಗಳು, ದೊಡ್ಡ ದೊಡ್ಡ ತಿಮಿಂಗಲಗಳ ಜೊತೆ ಭೂ ಈಶ್ವರನ ತಲೆ ಮೇಲೆ ಬಿದ್ದರೆ ಅವಳ ಅಹಂಕಾರವನ್ನು ತಿಳ್ಕೊಂಡಂತಹ ಈಶ್ವರ ಜಟೆಯಲ್ಲೇ ಕಟ್ಟಿ ಬಿಸಾಕ್ಬಿಡ್ತಾನೆ ಅವಳನ್ನು. ಒಂದು ಅಚಿ ಈಚೆ ಒಂದು ಒಂದು ಇಂಚು ಆ ನೀರು ಆಚೆಗೆ ಹೋಗಕ್ಕೆ ಬಿಡೋದಿಲ್ಲ ಗಂಗೆ ನೀರನ್ನು. ಮತ್ತೆ ಇವನೊಂದು ವರ್ಷಗಳ ಒಂದು ಸಾವಿರ ವರ್ಷಗಳ ತಪಸ್ ಮಾಡಿ ಮತ್ತೆ ಪರಮೇಶ್ವರನ ಪ್ರಾರ್ಥನೆ ಮಾಡಿಕೊಂಡಾಗ ಆಯಿತು ಅಂತ ಹೇಳ್ಬಿಟ್ಟು ತಲೆಯಿಂದ ಮುಂದ್ಗಡೆಯಿಂದ ಮೂರು ಸ್ರೋತಸ್ಸನ್ನು ಬಿಡ್ತಾನೆ, ಹಿಂಭಾಗದಿಂದ ಐದು ಸ್ರೋತಸ್ಸನ್ನು ಬಿಡ್ತಾನೆ. ಆಗ ಆವಾಗ ಆ ಗಂಗೆ ಭೂಮಿಗೆ ಬಂದು ಆ ಗಂಗೆಯಿಂದ ಅವರಿಗೆ ತಿಲಾಂಜಲಿಯನ್ನು ಕೊಡ್ತಾನೆ. ಆವಾಗ ಅವರಿಗೆ ನಿಜವಾಗ್ಲೂ ಮುಕ್ತಿಯಾಯಿತು ಅಂತ ಅಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಗಂಗಾವತರಣ ಕಥೆಯಲ್ಲಿ ಹೇಳಿದ್ದಾರೆ ಇದನ್ನು. ನಮ್ಮಲ್ಲೂ ಕೂಡ ಅದಕ್ಕೆ ಯಾವದಸ್ಥಿ ಸಹಸ್ರಾಣಾಂ ಗಂಗಾ ತೋಯೇಷು ತಿಷ್ಠತಿ ತಾವದ್ವರ್ಷ ಸಹಸ್ರಾಣಿ ಬ್ರಹ್ಮಲೋಕೆ ಮಹೀಯತೆ ಅಂತ ಹೇಳಿದ್ದಾರೆ. ಎಲ್ಲಿಯ ತನಕ ನಾವು ಎಲ್ಲಿ ಬಿಡ್ತೀವೋ ಅದೇ ಗಂಗೆನೇ, ಆ ಗಂಗೆನೇ ಇಷ್ಟು ವಿಧವಾಗಿ ಆಗಿರುವಂಥದ್ದು. ಎಲ್ಲಿಯ ತನಕ ಮೃತರಾದಂತಹ ಅಸ್ಥಿಗಳು ಗಂಗೆಯಲ್ಲಿ ನಿಮಜ್ಜನವಾಗಿರುತ್ತಾವೋ ಅಷ್ಟು ಕಲ್ಪಕೋಟಿ ವರ್ಷಗಳ ಕಾಲ ಆ ಅವರು ಆ ನಮ್ಮ ಪಿತೃಗಳು ಬ್ರಹ್ಮಲೋಕದಲ್ಲಿ ಸುಖವಾಗಿರ್ತಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ ಇದು ಎಲ್ಲ ಸಂಪ್ರದಾಯದವರು ಮಾಡ್ತಾರೆ. ಇದು ಸ್ಮಾರ್ತರೋ ಮಾಧ್ವರೋ ಇವರೋ ಅಥವಾ ನಮ್ಮ ತಮಿಳುನಾಡವರು ಆಂಧ್ರದವರು ಅಂತಲ್ಲ, ಪ್ರತಿಯೊಬ್ಬ ಸಂಪ್ರದಾಯ ಇತರಾದಿಗಳು ಕೂಡ ಇದನ್ನು ಮಾಡ್ತಾರೆ. ಅಷ್ಟು ವಿಶೇಷವಾದಂಥದ್ದು ಈ ಅಸ್ಥಿ ಸಂಚಯನ ಕ್ರಮಕ್ಕೆ. ಅಲ್ಲಿಂದ ಮುಂದಕ್ಕೆ ಬಂದು ನಿತ್ಯವಿಧಿಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ನಿತ್ಯವಿಧಿ ಎನ್ನುವಂಥದ್ದು ಆವತ್ತು ಒಂದು ಕಲ್ಲಿಟ್ಕೊಂಡಿರ್ತೇವೆ, ಆ ಕಲ್ಲಲ್ಲಿ ಯಾವ ಕಲ್ಲಿಂದ ಕುಂಭವನ್ನು ರಂಧ್ರ ಮಾಡಿರ್ತೇವೋ ಆ ರಂಧ್ರದ ಕಲ್ಲನ್ನು ಇಟ್ಕೊಂಡು ಅಲ್ಲಿ ಆ ನಮ್ಮ ಗತಿಸದಂತಹ ಪಿತೃಗಳನ್ನು ಕಲ್ಲಲ್ಲಿ ಆವಾಹನೆ ಮಾಡಿಬಿಟ್ಟು ಅಲ್ಲಿಂದ ನಿತ್ಯ ವಾಸೋದಕ, ತಿಲೋದಕ, ಪಿಂಡ ಪ್ರದಾನ, ಬಲಿಪ್ರದಾನ ಅಂತ ಮಾಡಬೇಕು. ಒಂದೊಂದು ಒಂದೊಂದು ವಿಶೇಷವಾದಂಥದ್ದು. ಯಾಕೆ ವಾಸೋದಕ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಆ ದಹನದಿಂದ ಉಂಟಾದಂತಹ ಉರಿ, ತಾಪ ಇದನ್ನೆಲ್ಲ ನಿವೃತ್ತಿಗೋಸ್ಕರವಾಗಲಿ ಅಂತ ಹೇಳ್ಬಿಟ್ಟು ಅವರಿಗೆ ಯಾವ ಒಂದು ಬಟ್ಟೆ ಇಟ್ಕೊಂಡಿರ್ತೇವೆ ಆ ಬಟ್ಟೆಯಿಂದ ಅವರಿಗೆ ನಮ್ಮ ವಾಸೋದಕವನ್ನು ದಿನಕ್ಕೆ ಮೂರು ಬಾರಿಯಂತೆ ಕೊಡುವಂಥದ್ದು, ಹತ್ತು ದಿವಸಕ್ಕೆ ಮೂವತ್ತಾಗತ್ತೆ. ಹಾಗೂ ತಿಲೋದಕವನ್ನು ಕೊಡುವಂಥದ್ದು. ತಿಲೋದಕ ಆ ದಹನದಿಂದ ಉಂಟಾದಂತಹ ಅವರಿಗೆ ಅತಿಯಾದಂತಹ ಬಾಯಾರಿಕೆ ನಮಗೆ ಅನುಭವಕ್ಕೆ ಬರುತ್ತೆ. ಬೇಸಿಗೆಗಾಲ ಬಂದರೆ ಸಾಕು, ಬೇಸಿಗೆಗಾಲದಲ್ಲಿ ಪಕ್ಕದಲ್ಲಿ ಒಂದು ದೊಡ್ಡ ನೀರಿನ ಟ್ಯಾಂಕಿ ಇಟ್ಕೊಂಡು ಕುತ್ಕೊಳ್ಬೇಕು ನಾವು, ಅಷ್ಟು ಬಾಯಾರಿಕೆ ಆಗ್ತಾ ಇರುತ್ತೆ. ಇನ್ನು ಇಡೀ ಅಗ್ನಿಯಲ್ಲಿ ಬೆಂದಂತಹ ಶರೀರ, ಆ ಸೂಕ್ಷ್ಮ ಶರೀರಿಯಾದಂತಹ ಜೀವಿಗೆ ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ. ಅದರಿಂದ ಬರೀ ನೀರನ್ನೆಲ್ಲ ಕೊಡೋದು, ಎಳ್ಳಿನ ಜೊತೆ ನೀರನ್ನು ಕೊಡಬೇಕು ಅಂತ. ಯಾಕೆ ಎಳ್ಳನ್ನು ಕೊಡಬೇಕು ಅಂತ ಹೇಳಿದ್ರೆ ತಿಲ ಅನ್ನುವಂಥದ್ದು ತುಂಬ ಪವಿತ್ರವಾದಂಥದ್ದು, ತೃಪ್ತಿಯನ್ನು ಉಂಟು ಮಾಡುವಂಥದ್ದು. ತಿಲಾಹ ಪಾಪಹರ ನಿತ್ಯಂ ವಿಷ್ಣೋರ್ದೇಹ ಸಮುದ್ಭವಾಹ. ಈ ತಿಲ ಅನ್ನುವಂಥದ್ದು ಆ ವಿಷ್ಣುವಿನ ರೋಮದಿಂದ ಉಂಟಾದಂತಹ ಒಂದು ಅತಿ ಪವಿತ್ರವಾದಂತಹ ವಸ್ತು. ಆದ್ದರಿಂದ ಶ್ರಾದ್ದದಲ್ಲಿ, ಶ್ರಾದ್ದ ಅಂದರೆ ಇಡೀ ಅಪರಕಾರ್ಯಕ್ಕೆ ಎಲ್ಲದಕ್ಕೂ ಶ್ರಾದ್ದ ಅಂತ ಹೆಸರು. ನಮ್ಮಲ್ಲಿ ಸುಮಾರು ಜನ ತಪ್ಪು ತಿಳ್ಕೊಂಡಿದ್ದಾರೆ, ಶ್ರಾದ್ದ ಅಂದರೆ ಅಪರಕಾರ್ಯ ಅದು ಅಂತ. ಶ್ರಾದ್ದ ಅನ್ನೋದು ವೃದ್ಧಿ ಕಾರ್ಯವೇ ಹೊರತು ಅದು ಅಪರಕಾರ್ಯವಲ್ಲ. ಆದರೆ ಸಾಮಾನ್ಯವಾಗಿ ಹೆಸರು ಆ ರೀತಿ ಬಂದಿದೆ. ಆ ಶ್ರಾದ್ದದಲ್ಲಿ ಮೂರು ಪವಿತ್ರಗಳು ಅಂತ, ಒಂದು ತಿಲ, ಇನ್ನೊಂದು ಜೇನುತುಪ್ಪ ಹಾಗೂ ಇನ್ನೊಂದು ಕುಶ. ಈ ಮೂರು ಅತ್ಯಂತ ಪವಿತ್ರವಾದದ್ದು. ಅದಕ್ಕೆ ಈ ಶ್ರಾದ್ದ ಮುಗಿ ಮಾಡಿಬಿಟ್ರೆ ಇನ್ನು ಈ ಎಳ್ಳು ಉಪಯೋಗಕ್ಕೆ ಬರಲ್ಲ ಅಂತಿಲ್ಲ. ಜೇನುತುಪ್ಪ ಸ್ವಲ್ಪ ಶ್ರಾದ್ದಕ್ಕೆ ಬಗ್ಗಿಸ್ಕೊಂಡಿದ್ದೀವಿ, ನೆಕ್ಸ್ಟ್ ಬೇರೆ ಶ್ರಾದ್ದಕ್ಕೆ ಬರಲ್ಲ ಅಂತಲ್ಲ, ಖಂಡಿತ ಬರುತ್ತೆ. ದರ್ಭೆನೂ ಅಷ್ಟೇ, ಒಂದಿಷ್ಟು ಉಪಯೋಗಿಸಿ ಉಳಿದಂತಹ ದರ್ಭೆಗಳಿರುತ್ತೆ, ಅದರ ಉಳಿದಿದ್ದನ್ನು ಶ್ರಾದ್ದಕ್ಕೆ ಉಪಯೋಗಿಸಿ ಬರಲ್ಲ ಅಂತೇನಿಲ್ಲ, ಅದು ಬರುತ್ತೆ. ಅದರಿಂದ ಮೂ ತ್ರೀಣಿಭಾವ ಪವಿತ್ರಾಣಿ ಶ್ರಾದ್ದೇತ್ಯಾಹುರ್ ಮನೀಷಿಣ ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಹಾಗಾಗಿ ಆ ಎಳ್ಳಿನಿಂದ ತಿಲೋದಕವನ್ನು, ತಿಲ ಅಂಜಲಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅದು ಋಗ್ವೇದಿಗಳಿಗೆ ದಿನಕ್ಕೆ ಹತ್ತತ್ತರಂತೆ ಕೊಡಿ ಅಂತ ಹೇಳಿದ್ದಾರೆ. ಯಜುರ್ವೇದಿಗಳಿಗೆ ಏಕೋತ್ತರ ವೃದ್ಧಿ ಕ್ರಮದಲ್ಲಿ ಹೇಳಿದ್ದಾರೆ. ಏಕೋತ್ತರ ವೃದ್ಧಿ ಅಂದರೆ ಇವತ್ತು ಮೊದಲನೇ ದಿವಸ ಮೂರು ತರ್ಪಣ ಕೊಟ್ಟರೆ ನಾಳೆ ಎರಡನೇ ದಿವಸ ನಾಲ್ಕು ತಿಲಾಂಜಲಿ ಕೊಡಬೇಕು, ಐದನೇ ದಿವಸ ಆರು ತಿಲಾಂಜಲಿ ಕೊಡಬೇಕು, ಹೀಗೆ ಮೂರನೇ ದಿವಸ ಆರು ತಿಲಾಂಜಲಿ, ಹೀಗೆ ಒಂದೊಂದು ದಿವಸಕ್ಕೆ ಒಂದೊಂದು ಹೆಚ್ಚಿಸ್ಕೊಂಡು ಹೋಗಿ ಹತ್ತನೇ ದಿವಸಕ್ಕೆ ಹನ್ನೆರಡು ತಿಲಾಂಜಲಿಗಳು ಬರುತ್ತೆ. ಹನ್ನೆರಡು ತಿಲಾಂಜಲಿಯನ್ನು ಕೊಟ್ಟಾಗ ಅವರಿಗೆ ಆ ದಣಿವು, ಬಾಯಾರಿಕೆ ಅನ್ನುವಂಥದ್ದು ಕಮ್ಮಿ ಆಗುತ್ತೆ. ಹಾಗೂ ಪಿಂಡಗಳನ್ನು ಹಾಕ್ತೇವೆ, ಎರಡು ಪಿಂಡವನ್ನು ಹಾಕ್ತೇವೆ. ಸಾಮಾನ್ಯ ಕರ್ನಾಟಕರೆಲ್ಲ ಒಂದು ಪಿಂಡ, ಹಾಗೂ ನಮ್ಮ ಅಯ್ಯರ್ ಪದ್ಧತಿಯೆಲ್ಲ ಎರಡು ಪಿಂಡ, ಬೆಳಗ್ಗೆ ಒಂದು ಪಿಂಡ ಮತ್ತು ಬೆಳಗ್ಗೆ ಸಂಜೆಗೆ ಒಂದು ಬಲಿ ಅಂತ. ಹೇಗೆ ತಸ್ಮಾದ್ವಿರನ್ನೋ ಮನುಷ್ಯೇಭ್ಯ ಉಪಕ್ರಿಯತೆ ಸಾಯಂಸ ಪ್ರಾತಶ್ಚ ಅಂತ ವೇದದಲ್ಲಿ ಹೇಳಿದ್ದಾರೋ, ಮನುಷ್ಯರಿಗೆ ಎರಡು ಹೊತ್ತಿನ ಆಹಾರ, ಬೆಳಗ್ಗೆ ಒಂದು ಹೊತ್ತು, ರಾತ್ರಿ ಒಂದು ಹೊತ್ತು ಅಂತ. ಹಾಗೇ ಕೂಡ ಅಲ್ಲಿ ಅವರು ಗತಿಸಿರುವವರೆಗೂ ಕೂಡ ಒಂದು ಪಿಂಡ ಅನ್ನುವಂಥದ್ದು ಅದು ಶರೀರ ಆಕೃತಿ ಉಂಟಾಗಕ್ಕೆ, ಯಾಕೆಂದರೆ ಅನ್ನವಿಲ್ಲದಲ್ಲೇ ಶರೀರ ಉಂಟಾಗೋದಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಒಂದೊಂದು ದಿವಸಕ್ಕೆ ಒಂದೊಂದು ಶರೀರದ ಆಕೃತಿ ಉಂಟಾಗುತ್ತೆ. ಹೇಗೆ ಗರ್ಭಸ್ಥವಾದಂತಹ ಗರ್ಭದಲ್ಲಿರುವಂತಹ ಶಿಶು ಒಂದೊಂದು ತಿಂಗಳಿಗೆ ಒಂದೊಂದು ಆಕಾರ ಹೇಗೆ ಅದಕ್ಕೆ ಅಭಿವೃದ್ಧಿ ಆಗ್ತಾ ಬಂದು ಹತ್ತನೇ ತಿಂಗಳಿಗೆ ಒಂಬತ್ತನೇ ತಿಂಗಳಿಗೆ ಸಂಪೂರ್ಣ ಆಕಾರ ಬಂದು ಹತ್ತನೇ ತಿಂಗಳಲ್ಲಿ ಮಗು ಹೊರಗಡೆ ಬರುತ್ತೋ, ಇಲ್ಲೂ ಪ್ರಥಮೇಹನಿ ಯತ್ಪಿಂಡ ತೇನ ಮೂರ್ಧಾಭಿಜಾಯತೆ ದ್ವಿತೀಯೇನ ಗ್ರೀವಾಸ್ಕಂಧೋ ತೃತೀಯ ಸಖ್ಯರೇವಚ ಅಂತ ಹೇಳ್ಕೊಂಡು ಹೋಗಿದ್ದಾರೆ ಗರುಡ ಪುರಾಣದಲ್ಲಿ. ಅಂದರೆ ಮೊದಲನೇ ದಿವಸ ಹಾಕೋ ಪಿಂಡ ತಲೆ, ಎರಡನೇ ದಿವಸ ಕತ್ತು, ಮೂರನೇ ದಿವಸ ಭುಜಗಳು, ನಾಲ್ಕನೇ ದಿವಸ ಎದೆ, ಆರನೇ ದಿವಸ ಹೊಟ್ಟೆ, ಐದನೇ ದಿವಸ ಹೊಟ್ಟೆ, ಐದನೇ ಆರನೇ ದಿವಸ ಕಾಲು ಮೊಣ ಮೊಣ ಕಾಲುಗಳು, ಏಳನೇ ದಿವಸ ಮೊಣಕಾಲು, ಎಂಟನೇ ದಿವಸ ಪಾದ, ಒಂಬತ್ತನೇ ದಿವಸ ಸಂಪೂರ್ಣ ಚರ್ಮ, ಹತ್ತನೇ ದಿವಸ ಅದರಲ್ಲಿ ಹೃದಯ ಪ್ರಾಣ ನಾಡಿ ಉಂಟಾಗುತ್ತೆ. ಹಾಗಾಗಿ ಒಂಬತ್ತು ದಿವಸಗಳಾದ ನಂತರ ಇನ್ನೊಂದು ಪಿಂಡವನ್ನು ಹಸಿವಾದಾಗ ಹೇಗೆ ಬೆಳಗ್ಗೆ ಸಂಜೆ ನಾವು ಊಟ ಮಾಡ್ತೇವೋ ಹಾಗೆ ಎರಡು ಪಿಂಡವನ್ನು ಒಂದು ಹೊತ್ತು ಊಟಕ್ಕೆ ಅಂತ ಹೇಳ್ತೇವೆ. ಹತ್ತನೇ ದಿವಸ ಪ್ರಭೂತ ಬಲಿ ಮಾಡೋದು ಹೇಗೆ, ಹತ್ತನೇ ತಿಂಗಳು ಬಂದಂತಹ ಆಚೆ ಬಂದಂತಹ ಮಗು ಯಾತಕ್ಕೋಸ್ಕರ ಅಳುತ್ತೆ? ಹಸಿವು. ಅದು ಕಾಲು ಕೊಟ್ಟರೆ ಸುಮ್ಮನೆ ಮಲ್ಕೊಂಡ್ಬಿಡುತ್ತೆ. ಇಲ್ಲೂ ಕೂಡ ಆ ಪ್ರಭೂತ ಬಲಿ ಅನ್ನುವಂಥದ್ದು ಶರೀರ ಉಂಟಾದ್ಮೇಲೆ ಅತೀ ಭಯಂಕರವಾದಂತಹ ಹಸಿವು ಉಂಟಾಗಲಿ ಅಂತ ಹೇಳ್ಬಿಟ್ಟು ಅವತ್ತು ಮಾಡಿದ ಪಾತ್ರೆಯಲ್ಲೇ ಹಾಗಾಗೆ ಭಕ್ಷದೆ ಹೊರತು ಸೌಟು ಪರಟೆ ಮತ್ತೊಂದೆಲ್ಲ ಇಲ್ಲ. ಅದಕ್ಕೆ ಸಾಮಾನ್ಯವಾಗಿ ಮನೆಯಲ್ಲಿ ಸೌಟು ಇಲ್ದಲೆ, ಚಮಚ ಇಲ್ದಲೆ ಬಡಿಸ್ಬಾರ್ದು, ಏನೋ ಹಾಕ್ಕೊಳ್ಬಾರ್ದು, ಕೈಯಿಂದ ನೇರ ಹಾಕ್ಕೊಳ್ಬಾರ್ದು ಅಂತ ನಮ್ಮ ಹಿಂದಿನವ್ರು ಹೇಳ್ತಿರ್ತಾರೆ. ಅಯ್ಯೋ ಏನು ಕೈ ಹಾಕಿದ್ರೆ ಏನಾಗ್ಬಿಡುತ್ತೆ, ಸೌಟ ಯಾಕೆ ಹಾಕಬೇಕು ಅಂದರೆ ಇಷ್ಟೇ ವ್ಯತ್ಯಾಸ. ಒಂದು ಸ್ಮಶಾನದಲ್ಲಿ ಮಾಡೋ ಕರ್ಮ, ಇನ್ನೊಂದು ಮನೇಲಿ ಮಾಡೋ ಕರ್ಮ, ಅದು ದಿನನಿತ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಗಾಗಿ ಮಾಡಿರುವಂತಹ ಪದಾರ್ಥಗಳನ್ನು ಹಂಗಂಗೆ ತಂದು ಬಗ್ಗಿಸ್ಬೇಕು ಅಂತ ಹೇಳ್ತಾರೆ. ಹತ್ತು ದಿವಸ ಆದಮೇಲೆ ಅವರಿಗೆ ಪ್ರೇತತ್ವ ಒಂದು ಶರೀರ ಸಂಪೂರ್ಣ ಬಂದಿರುತ್ತೆ. ಹಾಗಾಗಿ ಶರೀರ ಬಂದ ನಂತರ ಶಿಲೆ ಬೇಕಾಗಿರೋದಿಲ್ಲ. ಆದ್ದರಿಂದ ಅವತ್ತು ಶಿಲಾ, ಪಾತ್ರೆ, ಭಾಂಡ, ವಾಸ ಮೂರು ವಿಸರ್ಜನೆ ಆಗುತ್ತೆ. ಋಗ್ವೇದಿಗಳಿಗೆ ಹನ್ನೆರಡನೇ ದಿವಸ ಬಟ್ಟೆ ವಿಸರ್ಜನೆ ಆಗುತ್ತೆ. ಯಜುರ್ವೇದಿಗಳಿಗೆ ಹತ್ತನೇ ದಿವಸವೇ ಬಟ್ಟೆ, ಶಿಲಾ, ಪಾತ್ರ ಅಷ್ಟು ಉದ್ವಾಸನೆ ಆಗುತ್ತೆ. ಅಲ್ಲಿ ಉದ್ವಾಸನೆ ಆದಮೇಲೆ ಅವರನ್ನು ತೊಗೊಂಡೋಗಿ ನೀರಿಗೆ ಬಿಡಬೇಕು ಅಂತ, ನದಿಯಲ್ಲಿ ನೀರಲ್ಲಿ ಬಿಡಬೇಕು ಅಂತ. ಅದ್ರಲ್ಲಿ ಎಷ್ಟು ಒಳ್ಳೆ ಮಂತ್ರ ಅಂತ ಹೇಳಿದ್ರೆ, ಪೃಥಿವೀಂಗಚ್ಛ ಅಂತರಿಕ್ಷಂಗಚ್ಚ ದಿವಂಗಚ್ಚ ದಿಶೋಗಚ್ಚ ಅಪೋವಾಗಚ್ಚ ಯದಿ ತತ್ರತೆ ಹಿತಂ ಓಷಧೀಷು ಪ್ರತಿಷ್ಠಾ ಶರೀರೇಹಿ. ಈ ಶಿಲಾರೂಪಿಯಾಗಿರುವಂತಹ ಪ್ರೇತವನ್ನು ನೀರಿನಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೇನೆ. ಈ ನೀರಿನಿಂದ ನೀನು ನಿನ್ನ ಕರ್ಮಾನುಸಾರವಾಗಿ ಯಾವ ಲೋಕಕ್ಕಾದರೂ ಹೋಗು, ಇಲ್ಲ ಒಂದು ಔಷಧಿ ರೂಪವಾಗಿ ನೀನು ಮತ್ತೆ ಜನ್ಮ ತಾಳಿ ಮತ್ತು ಅನ್ನದ ಮೂಲಕ ತಂದೆ ತಾಯಿಗಳ ರೇತೋ ಇದ್ರ ಮುಖಾಂತರ ಅದು ತಾಯಿಯ ಗರ್ಭದ ಮುಖಾಂತರ ಮತ್ತೆ ಒಂದು ಜನ್ಮವನ್ನು ಪಡ್ಕೊಳ್ಳುವಂಥವ್ನು ಆಗು ಅಂತ ಹೇಳಿ ಆ ಶಿಲೆಯನ್ನು ವಿಸರ್ಜನೆ ಮಾಡಿದ ಮೇಲೆ ಅವತ್ತು ಸ್ನಾನ ಮಾಡಿಕೊಂಡು ಬಂದು ವಿಭೂತಿಯನ್ನಿಟ್ಟುಕೊಂಡು ಎರಡು ದರ್ಭೆ ಪವಿತ್ರವನ್ನು ಹಾಕ್ಕೊಂಡು ಅಘಾಪುನತ್ತಿ ಹೋಮ, ಆನಂದ ಹೋಮ ಅಂತ ಮಾಡ್ತೇವೆ. ಇದು ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ, ಪಿತೃಕಾರ್ಯವನ್ನಾಗಲಿ ದೇವತಾ ಕಾರ್ಯವನ್ನು ಮಾಡಲು ಮಾಡಬೇಕಾದ್ರೆ ಕಣ್ಣು ನೀರು ಬರಬಾರ್ದು ಅಂತ ಹೇಳ್ತೇವೆ. ಯಾಕೆಂದರೆ ಕಣ್ಣಿನ ನೀರು ಅನ್ನೋದು ಮಲ ಆಗುತ್ತೆ, ಆದ್ದರಿಂದ ಆ ಕಣ್ಣು ನೀರು ಬರಬಾರ್ದು ಅಂತ. ಆದರೆ ಇದನ್ನು ತಡ್ಕೊಳ್ಳೋಕ್ಕಾಗಲ್ಲ. ಕಳ್ಕೊಂಡಿರುವಂಥ ನಮ್ಮ ತಂದೆ ತಾಯಿಗಳೇ, ನಮ್ಮ ಸಂಬಂಧಿಕರೇ, ನಮ್ಮ ಬಂಧುಗಳೇ. ಎಷ್ಟೇ ನಾವು ವಿವೇಕ ತಗೊಂಡ್ರೂ ಆ ದುಃಖ ನಮಗೆ ಇಮ್ಮಳಿಸಿ ಬರ್ತಾ ಇರುತ್ತೆ. ಅದು ಅನಿವಾರ್ಯವಾದ್ದರಿಂದ ಶಾಸ್ತ್ರಗಳಲ್ಲಿ ಅದಕ್ಕೆ ಅಘಾಪನುತ್ತಿ ಹೋಮ ಮಾಡಬೇಕಾದ್ರೆ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗಿರುತ್ತೆ. ಆದ್ದರಿಂದ ಅಘಾಪನುತ್ತಿ ಹೋಮವನ್ನು ಮಾಡಿಕೊಂಡು ಆ ತುಪ್ಪವನ್ನು ಒಂದು ಸಂಪಾತಕ್ಕೆ ಮಾಡಿ ಆ ತುಪ್ಪವನ್ನು ತಗೊಂಡು ಕಣ್ಣಿಗೆ ಒರೆಸ್ಕೊಳ್ಳುವಂಥದ್ದು ಸಂಪಾತಾಜ್ಯ ಅಂತ ಹೇಳ್ತಾರೆ. ಅದರಿಂದ ದೋಷ ಪರಿಹಾರ ಆಗುತ್ತೆ. ಹಾಗೂ ಆನಂದ ಹೋಮವನ್ನು ಮಾಡುವಂಥದ್ದು. ಆನಂದ ಹೋಮ ಅನ್ನೋದು ನಮ್ಮ ಕುಟುಂಬದಲ್ಲಿ ಯಾರಿಗೂ ಕೂಡ ಅಪಮೃತ್ಯು ಬರದಲೇ ಇರೋಂಗೆ, ಮೃತ್ಯು ಎಲ್ಲರಿಗೂ ಬಂದೇ ಬರುತ್ತೆ. ಮುಂದಿರುವಂತಹ ಸಣ್ಣ ಪೀಳಿಗೆಗೆ ದೊಡ್ಡ ಅಪಮೃತ್ಯು ಬರದಲೇ ಇರೋಂಗೆ ಚಿರೋ ಮೃತ್ಯುಂ ದದ್ಮಹೆ ಪರ್ವತೇನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಮೃತ್ಯು ದಕ್ಷಿಣ ದಿಕ್ಕಿಂದ ನೋಡ್ತಾನೆ, ಅವ್ನು ಕಾಣದೇ ಇರೋಂಗೆ ದೊಡ್ಡ ಪರ್ವತವನ್ನೇ ಅಲ್ಲಿ ಇಟ್ಬಿಡ್ತೀನಿ ದಕ್ಷಿಣ ದಿಕ್ಕಿಗೆ ಅಂತ ಮಂತ್ರಾರ್ಥ ಮಾಡಿಬಿಟ್ಟು ಆ ಭತ್ತದ ಭತ್ತವನ್ನು ತಗೊಂಡು ಅಗ್ನಿಯಲ್ಲಿ ಹಾಕ್ಬಿಟ್ಟು ಒಂದೆರಡು ಪುರಿಗಳನ್ನು ಮಾಡಿಕೊಂಡು ಅರಳು ಪುರಿಯನ್ನು ಅಲ್ಲಿ ತಿನ್ನಬೇಕು. ತಿಂದಿದ್ದೀರಲ್ವಾ ಅದನ್ನು, ಅದು ಆನಂದ ಹೋಮ. ಅದಾದಮೇಲೆ ಮಾರನೇ ದಿವಸ ವೃಷೋತ್ಸರ್ಗ ಅಂತ, ಇದು ವಿಶೇಷವಾದಂತಹ ಇದು ಪ್ರೇತತ್ವ ನಿವೃತ್ತಿಗೋಸ್ಕರವಾಗಿ ಇರುವಂಥ ಒಂದು ಕಾಮ್ಯ ಕರ್ಮ ಇದು. ಅದನ್ನು ಋಷಿಗಳು ನಿತ್ಯವನ್ನು ಮಾಡಿದ್ದಾರೆ ಪ್ರೇತತ್ವನಿಗೆ. ನಮ್ಮ ದ್ರಾವಿಡ ಸಂಪ್ರದಾಯದಲ್ಲಿ ಉಂಟು, ಸುಮಂಗಲಿಯಾಗಿ ಹೋದರೆ ಅವರು ವೃಷೋತ್ಸರ್ಗ ಮಾಡೋದಿಲ್ಲ ಅಂತ ಒಂದು ಸಂಪ್ರದಾಯ ಉಂಟು. ಅದರಲ್ಲಿ ಕೆಲವು ಸಂಪ್ರದಾಯದಲ್ಲಿ ಕೆಲವರು ಮಾಡ್ತಾರೆ, ಇನ್ನು ಕೆಲವರು ಮಾಡೋದಿಲ್ಲ. ಎರಡೂ ಸರಿ, ಮಾಡಿದ್ರೂ ಸರಿ ಮಾಡದೇ ಇದ್ರೂ ಸರಿ, ಅದು ತೊಂದರೆ ಇಲ್ಲ. ಆದರೆ ಸುಮಂಗಲಿಗೆ ಮಾತ್ರ, ಬಾಕಿಯವರಿಗಲ್ಲ. ವೃಷೋತ್ಸರ್ಗವನ್ನು ಮಾಡೋದ್ರಿಂದ ಅವರಿಗೆ ಪ್ರೇತತ್ವ ನಿವೃತ್ತಿಯಾಗಿ ಅವತ್ತು ಅವರಿಗೆ ಮೊದಲು ಆದ್ಯ ಮಾಸಿಕ, ಆದ್ಯ ಮಾಸಿಕವನ್ನು ಅವತ್ತು ಅನ್ನವನ್ನು ನಾಲ್ಕು ವಿಭಾಗ ಮಾಡಿಬಿಟ್ಟು ಅದಕ್ಕೆ ಒಂದು ಹಾಲು, ಒಂದಕ್ಕೆ ಮೊಸರು, ಒಂದಕ್ಕೆ ತುಪ್ಪ, ಒಂದಕ್ಕೆ ಬೆಲ್ಲ, ನಾಲ್ಕು ವಿಧವಾಗಿ ಹಾಕ್ಕೊಂಡು ನಮ್ಮ ತಂದೆ ತಾಯಿಗಳು ಅನ್ನಪ್ರಾಶನದಲ್ಲಿ ನಮಗೆ ಒಂದು ಬೆಲ್ಲದನ್ನವನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ತುತ್ತು ಮಾಡಿ ಬಾಯಿಗಿಡ್ತಾರಲ್ವ, ಅದನ್ನು ತೀರಿಸ್ಕೊಳ್ಳುವಂತಹ ಒಂದು ಸಮಯ ಇವಾಗ ನಮ್ಮ ತಂದೆ ತಾಯಿಗಳಿಗೆ, ಹೋದಂತಹ ನಮ್ಮ ತಂದೆಯವರಿಗೆ, ಪಿತೃಗಳಿಗೆ ಅಗ್ನಿಯಲ್ಲಿ ಆವಾಹನೆ ಮಾಡಿ ಅವರು ದಕ್ಷಿಣಕ್ಕೆ ಕೂತ್ಕೊಂಡು ಯಾಮ್ಯ ಸೂಕ್ತದಿಂದ, ಯಾಮ್ಯ ಮಂತ್ರದಿಂದ ಒಂದೊಂದೇ ತುತ್ತನ್ನು ಅವರಿಗೆ ಹೋಮವನ್ನು ಮಾಡಿ ಇಪ್ಪತ್ತು ಮೂವತ್ತೆರಡು ಹೋಮಗಳು ಬರುತ್ತೆ, ದ್ವಾತ್ರಿಂಶತ್ ಕಬಳ ಅಂತ ಹೇಳ್ತಾರೆ. ಮೂವತ್ತೆರಡು ಹೋಮಗಳೆಲ್ಲ ಆದ ನಂತರ ಅವರಿಗೆ ನಮ್ಮ ಸಂಪ್ರದಾಯದಲ್ಲಿ ಒತ್ತು ಬ್ರಾಹ್ಮಣ ಚಾಪಾಡ ಅಂತ ಹೇಳ್ತಾರೆ. ಒಬ್ಬ ಬ್ರಾಹ್ಮಣನಿಗೆ ಅಡುಗೆಯನ್ನು ಮಾಡಿ ಅವನಿಗೆ ಆವಾಹನೆ ಮಾಡಿ ಅವನಿಗೆ ಉಪಚಾರಗಳನ್ನೆಲ್ಲ ಮಾಡಿ ಬಡಿಸಿ ಆ ನಂತರದಲ್ಲಿ ಒಂದು ಪಿಂಡ ಪ್ರದಾನವನ್ನು ಮಾಡಬೇಕು. ಅದು ಮಾಡಿದಾಗ ಹನ್ನೊಂದನೇ ದಿವಸ ಆಗುತ್ತೆ. ಅವತ್ತು ಮಾರನೇ ದಿವಸ ಸಪಿಂಡೀಕರಣ. ಈ ಸಪಿಂಡೀಕರಣ ಅನ್ನುವಂಥದ್ದು ಪ್ರೇತ ರೂಪವಾಗಿರುವಂತಹ ನಮ್ಮ ಪಿತೃಗಳನ್ನು ಅವರನ್ನು ದೇವತಾ ರೂಪವಾಗಿ ವಸುರೂಪಕ್ಕೆ ಸೇರಿಸುವಂಥದ್ದು ಸಪಿಂಡೀಕರಣ ಅನ್ನುವಂಥದ್ದು. ಅಲ್ಲಿ ನಮ್ಮ ಅಜ್ಜ ಮುತ್ತಜ್ಜ ವೃದ್ಧ ಪ್ರಪಿತಾಮಹ ಯಾರಿರ್ತಾರೆ ಅವರನ್ನು ವಸುರೂಪದಲ್ಲಿರುವಂಥ ಅವರನ್ನು ರುದ್ರರೂಪಕ್ಕೆ, ರುದ್ರರೂಪದಲ್ಲಿರುವ ಆದಿತ್ಯ ರೂಪಕ್ಕೆ, ಆದಿತ್ಯ ರೂಪದಲ್ಲಿರುವಂಥವ್ರನ್ನ ಆ ಆದಿತ್ಯ ಲೋಕದಿಂದ ಬ್ರಹ್ಮಲೋಕಕ್ಕೆ ಸ್ವರ್ಗಾರೋಹಣಕ್ಕೆ ಕಳಿಸುವಂಥದ್ದು ಪಾಧೇಯ ಶ್ರಾದ್ದ. ಅದನ್ನು ಒಂದು ಪ್ರೇತಪಿಂಡವನ್ನು ಮೂರು ವಿಭಾಗ ಮಾಡಿ ಅದನ್ನು ಸಂಸರ್ಗ ಮಾಡಿಬಿಟ್ಟು ಮತ್ತು ಅಲ್ಲಿಂದ ಮುಂದಕ್ಕೆ ಅಲ್ಲೇ ನಮ್ಮಲ್ಲಿ ಅಷ್ಟು ದಶದಾನಗಳು ಅಲ್ಲೇ ಬರುತ್ತೆ. ದಶದಾನ ದ್ವಾದಶದಾನ ಅಲ್ಲೇ ಬರುತ್ತೆ. ಆದರೆ ತಗೊಳಕ್ಕೆ ಯಾರು ವಿಶೇಷವಾಗಿ ಬರೋದಿಲ್ಲ ಅಂಥೇಳಿ ಅಲ್ಲಿ ಯಾರಿರ್ತಾರೆ ದಶದಾನವಾದರೂ ಮಾಡಬೇಕು ಅಂತ ಅವತ್ತು ಅದು ಮಾಡಿಸಿ ಸಂಕಲ್ಪ ಮಾಡಿಸಿ ಮಿಕ್ಕ ದಾನಗಳನ್ನೆಲ್ಲ ಆಮೇಲೆ ಮಾಡಿಸ್ತೇವೆ ಅಂಥೇಳಿ ಈ ರೀತಿ ಸುಮಾರು ಜನ ಬಂಧು ಮಿತ್ರರು ಎಲ್ಲ ಇಷ್ಟರು ಬಂದಾಗ ಎಲ್ಲರಿಗೂ ಸೇರಲಿ ಅನ್ನೋಂಥದ್ದು ದಾನದ ಉದ್ದೇಶ ಅಷ್ಟೇ, ಇನ್ನೇನೂ ಇಲ್ಲ. ಇವತ್ತನ್ನು ಮಾಡ್ತೇವೆ. ಆ ನಂತರ ಮಾಡಿದಾಗ ಮಾರನೇ ದಿವಸ ಆಮೇಲೆ ಅದು ಬೆಳಗ್ಗೆ ಸೋ ಸೋತುಕುಂಭ ಶ್ರಾದ್ದ ಅಂತ ಮಾಡ್ತಾರೆ. ಸೋತುಕುಂಭ ಶ್ರಾದ್ದ ಅನ್ನುವಂಥದ್ದು ಯಾವಾಗ ಸಪಿಂಡೀಕರಣವಾಗುತ್ತೆ ಅಲ್ಲಿಂದ ಅವರು ಯಮಲೋಕದಿಂದ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ ತನಕ ಯಮಲೋಕದಲ್ಲಿರ್ತಾರೆ. ಅವರಿಗೆ ಯಾವಾಗ ಸಪಿಂಡೀಕರಣ ಮಾಡಿಬಿಡ್ತೀವಿ, ನಮ್ಮ ಪಿತೃಗಳ ಜೊತೆ ಸೇರಿಸ್ಬಿಡ್ತೀವಿ, ಇನ್ನು ಅವರು ವಸುಲೋಕಕ್ಕೆ ಹೋಗಬೇಕಲ್ಲ, ವಸುರುದ್ರ ಆದಿತ್ಯ ಅನ್ನೋದಕ್ಕೆ ಅಲ್ಲಿಂದ ಪ್ರಯಾಣ ಬೆಳೆಸ್ತಾರೆ. ಆದ್ದರಿಂದ ಮುಂದಕ್ಕೆ ಎಲ್ಲ ಆ ಪ್ರಯಾಣದಲ್ಲಾಗಿದ್ದರಿಂದ ಅವರಿಗೆ ಸೋತುಕುಂಭ ಶ್ರಾದ್ದ, ಮಾಸಿಕಾದಿಗಳು ಇಪ್ಪತ್ತೇಳು ಊನ, ಆನಂತರದಲ್ಲಿ ದ್ವಿತೀಯ ಮಾಸಿಕ, ಆಮೇಲೆ ತ್ರೈಪಕ್ಷಿಕ, ಹೀಗೆ ಹದಿನಾರು ಮಾಸಿಕಗಳನ್ನು, ಹನ್ನೆರಡು ಮಾಸಿಕ, ನಾಲ್ಕು ಊನ ಮಾಸಿಕಗಳನ್ನು ಮಾಡಿ ವರ್ಷದ ನಂತರ ಅವರು ಹೋಗಿ ಅವರು ವಿಶೇಷವಾದಂತಹ ಒಂದು ಸ್ಥಾನಮಾನಕ್ಕೆ ಸೇರಿಕೊಂಡಿರ್ತಾರೆ, ವೈಕುಂಠ ಲೋಕಕ್ಕೆ ಪ್ರಾಪ್ತಿಯಾಗಿರುತ್ತೆ ಅಂಥೇಳಿ ವರ್ಷದಲ್ಲಿ ಮಾಡುವಂಥದ್ದು ವಿಮುಕ್ತಿ. ಇವತ್ತು ಮಾಡುವಂತಹ ಶುಭ ಸ್ವೀಕಾರ ಇವರು ಮುಂದಕ್ಕೆ ಇನ್ಯಾರ್ದಾರ ಮನೆಗೆ ಹೋಗಬೇಕಾಗತ್ತೆ, ಇವ್ರ ಮನೆಗೆ ಮತ್ತೊಬ್ಬರು ಬರಬೇಕಾಗತ್ತೆ. ಆದ್ದರಿಂದ ಆ ಒಂದು ಸಾಂಕೇತಿಕವಾಗಿ ಇವತ್ತು ಶುಭ ಸ್ವೀಕಾರವನ್ನು ಮಾಡಿ ಮುಂದೆ ವರ್ಷ ಪರ್ಯಂತ ಇವರಿಗೆ ವ್ರತಗಳಿರುತ್ತೆ. ಪರಾನ್ನ ಊಟ ಮಾಡೋ ಹಾಗಿಲ್ಲ, ಬೇ ಬೇರೆ ತಿರುಪತಿ ಆದರೆ ಬೆಟ್ಟ ಹತ್ತೋ ಹಾಗಿಲ್ಲ, ಕುಲದೇವರಿಗೆ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕಷ್ಟೇ, ಪೂಜೆ ಯಾವುದೂ ಇಲ್ಲ. ಈ ರೀತಿಯಾದಂಥ ಮನೆಯಲ್ಲಿ ವಿಶೇಷವಾದಂತಹ ಯಾವುದೇ ಸಂಸ್ಕಾರಗಳು ನಡೆಯೋಕ್ಕೆ ಅವಕಾಶವಿರೋದಿಲ್ಲ. ಈ ಮದುವೆಗಳೇನಾದರೂ ಇವರು ಒಬ್ಬರು ಸಾಯಕ್ಕಿಂತ ಮುಂಚೆನೇ ನಿಶ್ಚಯವಾಗಿದ್ದರೆ ಅಷ್ಟು ಮಾಸಗಳನ್ನು ಅಪಕರ್ಷಣ ಮಾಡಿ ಮದುವೆ ಇತ್ಯಾದಿಗಳನ್ನು ಮಾಡಿ ಮತ್ತು ಅಷ್ಟನ್ನು ಮಾಡಬೇಕು ಅಂತ ಶಾಸ್ತ್ರಾಂತರಗಳೆಲ್ಲ ಹೇಳಿದ್ದಾರೆ. ಹಾಗಾಗಿ ಇನ್ನು ಮುಂದಕ್ಕೆ ನಿಶ್ಚಯವಾಗೋದನ್ನು ಮಾಡೋಕ್ಕೆ ಬರಲ್ಲ, ವರ್ಷದ ತನಕ ಅವರು ನಿಯಮದಲ್ಲಿರಬೇಕು ಅಂತ. ಇವತ್ತು ಶುಭ ಸ್ವೀಕಾರ. ಯಾಕೆ ಇಷ್ಟು ದಾನ ಧರ್ಮಗಳೆಲ್ಲ ಮಾಡಿರ್ತೇವೆ, ನಾಲ್ಕಾರು ಜನಕ್ಕೆ ಬ್ರಾಹ್ಮಣ ಸುಮಂಗಲರಿಗೆ ಹಸ್ತೋದಕ ಹಾಕಿರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಕುಲದೇವರನ್ನು ಪೂಜೆ ಮಾಡಿ, ಏಕೆಂದರೆ ಹದಿಮೂರು ದಿವಸ ಮನೇಲಿ ದೇವರಿಗೆ ಪೂಜೆ ಆಗಿರೋದಿಲ್ಲ ಅಂಥೇಳಿ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆಲ್ಲ ಹಸ್ತೋದಕವನ್ನು ಕೊಟ್ಟು ದಾನ ಮಾಡಿದ್ದಕ್ಕೆ ಸಾದ್ಗುಣ್ಯವಾಗಿ ಅನ್ನದಾನ ಮಾಡಿದರೆ ಅಂದರೆ ಆ ದಾನಕ್ಕೆ ಫಲ ಬರೋದಿಲ್ಲ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇವತ್ತು ಬಂಧು ಜನ ಇಷ್ಟ ಎಲ್ಲರನ್ನ ಕೂಡಿ ಇವತ್ತು ಭೋಜನ ಮಾಡುವಂತಹ ನಿಮಿತ್ತ ಹಾಗೂ ಶುಭ ಸ್ವೀಕಾರ ನಿಮಿತ್ತಕ್ಕೆ ಮನೆಯಲ್ಲಿ ವೇದ ಬ್ರಾಹ್ಮಣರ ಮುಖಾಂತರ ಸ್ವಸ್ತಿ ವೇದ ಪಾರಾಯಣಗಳನ್ನೆಲ್ಲ ಮಾಡಿ ಆ ನಂತರದಲ್ಲಿ ಶುಭ ಸ್ವೀಕಾರ ಹಸ್ತೋದಕವಾಗುತ್ತೆ. ಈ ರೀತಿಯಾದಂಥದ್ದು ಪಿತೃಕರ್ಮ. ಇದನ್ನು ಮುಂದಿನ ನಡೆಸ್ಕೊಂಡು ಹೋಗುವಂತಹ ಶಕ್ತಿ, ಯುಕ್ತಿ, ಭಕ್ತಿ, ಅದಕ್ಕೆ ಬೇಕಾದಂತಹ ದ್ರವ್ಯ ಪದಾರ್ಥಗಳೆಲ್ಲವೂ ಅವರಿಗೆ ಭಗವಂತ ಕೊಟ್ಟು ಅವರಿಗೆ ಇನ್ನು ಮುಂದಕ್ಕೆ ಮನೆಯಲ್ಲಿ ಇರುವಂಥವರೆಲ್ಲರಿಗೂ ಕೂಡ ಶರೀರ ವಜ್ರಗಾತ್ರ ದೀರ್ಘಾಯುಷ್ಯವನ್ನು ಕೊಟ್ಟು ಅವ್ರಿಗೂ ಕುಲಾಭಿವೃದ್ಧಿ ಆಗಬೇಕು, ದೇವಬ್ರಾಹ್ಮಣರ ಆಶೀರ್ವಾದದಿಂದ ಮನೆಯಲ್ಲಿರುವಂತಹ ಚೆನ್ನಾಗಾಗಬೇಕು ಅಂತ ಹೇಳಿ ಬ್ರಾಹ್ಮಣರೆಲ್ಲರೂ ಆಶೀರ್ವಾದ ಮಾಡ್ತಾರೆ. ಸತ್ಯ ಸಂತು ಯಜಮಾನಸ್ಯ ಕಾಮ.
ಯಜಮಾನಸ್ಯ ಕಾಮಾಃ.